ನಾಗಪಂಚಮಿಯ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಿ. ಇದನ್ನು ಕೊಟ್ಟು ಸರ್ಪ್ರೈಸ್ ಮಾಡ್ಬೇಕಂತ ಚಂದ ತೋರುತ್ತೆ. ಪಾಪ ಮೇಲೆ ಬಿತ್ತು.
ಈ ಎಣ್ಣೆ.
ಜನ್ಮದಿನದ ಶುಭಾಶಯ ಹಾಡು ಗೊತ್ತಾ ಇಲ್ಲ? Happy birthday Rakshita. Subscribe ಮಾಡಿ. ನನ್ನ ತಂಗಿಗೆ ಇವತ್ತು birthday ಇದೆ. ಅಂದರೆ 12 ಗಂಟೆ ರಾತ್ರಿಗೆ ಅವಳಿಗೆ ಇದನ್ನು ಕೊಟ್ಟು ಸರ್ಪ್ರೈಸ್ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಅವಳಿಗೆ ಗೊತ್ತೇ ಇಲ್ಲ ನಾನು ಇದನ್ನು ತಂದದ್ದಾಗಲಿ, ಇದ್ರ ವಿಷಯವೇ ಗೊತ್ತಿಲ್ಲ ಅವಳಿಗೆ. ಈಗ ಇನ್ನು ಗಂಟೆ 8 ಆಗುತ್ತಷ್ಟೆ, ಅವಳು ಮನ್ಕೊಂಡಿದ್ದಾಳೆ. ಈಗ 12 ಗಂಟೆಗೆ ಎಬ್ಬಿಸಿ ಅವಳಿಗೆ ನಾನು ಈ ಗಿಫ್ಟನ್ನು ಕೊಡ್ತೆ. ನೋಡೋಣ ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ.
ಇನ್ನು 11:45 ಅಷ್ಟೇ, ನನಗೆ ನಿದ್ರೆನೇ ಬರಲ್ಲ. ಅಂದರೆ ಒಂದು 15ರಿಂದ 20 ನಿಮಿಷ ಆಯ್ತು ನನಗೆ ಎಚ್ಚರ ಆಗಿ. ಎಷ್ಟು ಕಣ್ಣು ಮುಚ್ಚಿ ನಿದ್ದೆ ಬರ್ತಾ ಇಲ್ಲ ನನಗೆ.
ಎಸ್, ಇನ್ನು 5 ನಿಮಿಷ ಇರೋದು. ಕಾಮ ನಾನು ನಿಧಾನಕ್ಕೆ ರಕ್ಷಿತನ ಹೊರಗೆ ಕರ್ಕೊ ಬರ್ತೆ ಅಂತಕಂದರೆ ಅವಳು ಒಳಗೆ ಮನ್ಕೊಂಡಿದ್ದಾಳು. ಒಳಗೆ ಪಪ್ಪ ಅಮ್ಮ ಸಮೇತ ಮನ್ಕೊಂಡಿರೋ, ಡಿಸ್ಟರ್ಬ್ ಆಗೋಕ್ಕಾಗಲ್ಲ. ನಿಧಾನಕ್ಕೆ ಅಮ್ಮ ಮತ್ತು ರಕ್ಷಿತನ ಮಾತ್ರ ಹೊರಗೆ ಕರ್ಕೊ ಬರ್ತೆ. ಏನಾಯ್ತು ನೋಡುವ. ಇನ್ನು 5 ನಿಮಿಷ ಇರೋದು, ಕರ್ಕೊಂಡು ಬರ್ತೆ ಅವರನ್ನು.
ಅವಳನ್ನು ಎಬ್ಸಿದೆ, ಎಬ್ಸ ಹೆದರ್ಕಂತಿದ್ದಾಳೆ ಅವಳ. ಸಡನ್ಲಿ ಎಂತಾಯ್ತು ಎಂತಾಯ್ತು ಎಂತಾಯ್ತು, ಹಾಂ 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 ಅಂತ ಹೊರಗೆ ಬಾ ಹೊರಗೆ ಬಾ ಅಂದಿದ್ದೆ. ಕಾಮಿಗೆ ಅವಳು ಬಂದರೆ ಬಂದ, ಇಲ್ಲ ಅಂದರೆ ಇನ್ನೊಂದು ಸಲ ಹೋಗಿ ಇನ್ನೊಂದು 2 ನಿಮಿಷ ಇತ್ತು ಅಷ್ಟೇ. ಅಮ್ಮಂಗೂ ಪಪ್ಪು ಕೇಳಿದೆ ಬರಲ್ಲಪ್ಪ ಇಬ್ಬರು, ಎಂತ ಮಾಡ್ತಾವಳ ನಂಗೆ ಗೊತ್ತಿಲ್ಲ.
ಇನ್ನು 4 ನಿಮಿಷ ಇತ್ತು, ಇವಳು ಇನ್ನೂ ಹೊರಗೆ ಬರಲ್ಲ. ಹಾಂ, ಹೌದು, 12 ಗಂಟೆ.
12 ಗಂಟೆಯಾ?
ಇನ್ನು 4 ನಿಮಿಷ ಇತ್ತು, ಬೇಗ ಎಬ್ಸೋದು ಒಂಚೂರು.
ಎಂತ?
ಎಲ್ಲರೂ 12 ಗಂಟೆಗೆ ವಿಶ್ ಮಾಡ್ರೆ ಖುಷಿ ಪಡ್ತಾರೆ. ನನ್ನ ತಂಗಿ ಬೈದಿದ್ದಾಳೆ, ಅದ್ರ ಹಂಗೆ ನಾನು ಕೇಕ್ ತಕ ಬರೀ ವಿಶ್ ಮಾಡೋದು ಕರೆದಿದ್ದೆ. 12 ಗಂಟೆ ನಿಂಗೆ ವಿಶ್ ಮಾಡ್ತೆ ಅನ್ಕೊಂಡು ಹೇಳಿ ಕರೆದ, ಕೇಕ್ ತಕ ಬರಲ್ಲ. ಕೇಕ್ ಬೇಕಿತ್ತಾ? ಆ್ಯಕ್ಚುಲಿ ನಾ ಹೇಳಿದೆ ನಾ ಮಾಡ್ತೆ ಅನ್ಕೊಂಡು ಹೇಳಿ ನಾನು ಗೌಲ್ ಬಿಟ್ಟಿದ್ದೆ ಶ್ರಾವಣಕ್ಕೆ. ಅವರು ಮಟ್ಟಿ ಹಾಕಿ ಅಂತ್ರ, ಅದಕ್ಕೆ ನಾ ಮಾಡೋದು ಬೇಡ ಅನ್ಕೊಂಡು ಸುಮ್ಮನೆ ಇಕ್ಕೊಂಡೆ. ನೀ ಹೇಳಿದ್ಯಲ್ಲ ನಂಗೆ ಸಂಜೆ ತಕ ಬಂದರೆ ಸಾಕು ಅನ್ಕೊಂಡು.
ನಾ ಗಂಟೆ 3 ಗಂಟೆ
ನಿಂಗೆ ಗೊತ್ತಾ ನಾನು ಇಷ್ಟು ತನಕ ಎಷ್ಟು ಸಲ ಎದ್ದೆ ಗೊತ್ತಾ? ನಾನು ಅಲ್ರಾಮ್ ಇಟ್ಕೊಂಡಿದ್ದೆ ಅಮ್ಮ 10 ನಿಮಿಷದ ಮುಂಚೆ. ಬಟ್ ನಾನು ಎದ್ದದ್ದು ಎಷ್ಟು ಗಂಟೆಗೆ? ಬೆಳಿಗ್ಗೆ ಮೇಗ ಮನ್ಕೊಂಡಿದ್ದಲ್ಲ, 9:15ಗೆ ಒಂದು ಸಲ ಎದ್ದಿದೆ. 9:15ಗೆ ಎದ್ಕೊಂಡು ಆ ಗಂಟೆ ಎಲ್ಲ ಗಂಟೆ ಅನ್ಕೊಂಡು ಮನ್ಕೊಂಡೆ. ಅದಾದಮೇಲೆ 10:30ಗೆ ಒಂದು ಸಲ ಎದ್ದೆ, ಮತ್ತೆ ಮನ್ಕೊಂಡೆ. 11 ಗಂಟೆಗೆ ಎದ್ದೆ, ಮತ್ತೆ ಮನ್ಕೊಂಡೆ. 11:15ಗೆ ಎದ್ದೆ, ಮತ್ತೆ ನಂಗೆ ಮನ್ಕಂಕೆ ಇಲ್ಲ. ಕಡೆಗೆ ರೀಲ್ಸ್ ಕಂಡ್ಕೊಂಡು ಕೂತ್ಕೊಂಡೆ. ಗಂಟೆ ಆಯ್ತಾ? ಅಬ್ಬಾ, ಗಂಟೆಯೇ ಹತ್ತಿಲ್ಲಪ್ಪ. ನಾ ಆಗದಿಂದ ಗಂಟೆ ಕಾಣ್ತಿದ್ದೆ, ಗಂಟೆ ಆಗ್ತಾಯಿಲ್ಲ. ಬಟ್ 11:15ಗೆ ಇಂದ 40 ತನಕ ಬೇಗ ಗಂಟೆ ಆಯಿತು ನಾನು ರೀಲ್ಸ್ ಕಂಡದಕ್ಕೆ. ಈಗ ನಿಮ್ಮನ್ನು ಕಾಣ್ತಿದ್ನಲ್ಲ, ಅದಕ್ಕೆ ಗಂಟೆ ಆಗ್ತಾಯಿಲ್ಲ ಕಾಣ್.
11 ಗಂಟೆ 58 ನಿಮಿಷ, 8 ನಿಮಿಷ. ವಿಶ್ ಮಾಡೋಕೆ ಅಲ್ಲಿ ಪಪ್ಪ ಎಚ್ಚರ ಆಯ್ತು ಪಪ್ಪ.
ಇನ್ನು ಒಂದೇ ನಿಮಿಷ. Rakshita, happy birthday.
Thank you.
ನನಗೆಂತ ತಂದಿದೆ. ಹ್ಯಾಪಿ ಬರ್ತ್ಡೇ ಎಂತಂತೇಳಿ ಹೇಳಿ ಗೆಸ್ ಮಾಡಿ ನೋಡೋಣ.
ಯಾಂದು ಸಿಲ್ವರ್ ರಿಂಗ್.
ಸಿಲ್ವರ್ ರಿಂಗ ಆಯ್ತು ಕಾಣಿ ಅಂತ ಅನ್ಕಂಡು.
ಎಂತ ಇದೆ, ಮೂಗುತಿಯಾ?
ಹೌದು.
ಚೆನ್ನಾಗಿದೆ. ಚೆನ್ನಾಗಿದೆ.
ಎಂತ್ರದದು?
ಪರ್ಲ್ ಚೆನ್ನಾಗಿತ್ತು.
ನಿನ್ನ ಹತ್ರ ಪರ್ಲಿದ್ ನಿಂಗೆ ಇಷ್ಟ ಅಂತೇಳಿ ಹೇಳಿ ತಕೊಂಡು ಬಂದ.
Like it. Thank you.
ಕಾಣಿದು ಇವಳಿಗೆ ಇಷ್ಟ ಅಂತೇಳಿ ಹೇಳಿ ನಾನು ಮೊನ್ನೆನೇ ತಗೊಂಡು ಬಂದಿದ್ದೆ. ಇವಳು ನಿನ್ನೆನೇ ಕೂಗ್ತಿದ್ದಾಳೆ ನನಗೆ.
ಕಟ್ ಮಾಡ.
ಲಾಸ್ಟ್ ಇಯರ್ ಬರ್ತ್ಡೇಗೆ ಫುಲ್ ಡೆಕೋರೇಷನ್ ಎಲ್ಲ ಮಾಡ್ಕೊಂಡು ಕಾದು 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 11 ಗಂಟೆ ಮನ್ಕೊಂಡು ನಾ ಹುಡುಕಿ ತಗೊಬಂದ. ಎಲ್ಲೂ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಎಲ್ಲ ಮೂರ್ನಾಲ್ಕು ಕಡೆ ಹುಡುಕಿ ತಗೊಬಂದ. ಮೂರ್ನಾಲ್ಕು ಕಡೆ. ಎಸ್, ಓಕೆ, thank you. ನಿಂಗೆ ಕ್ಲೂ ಸಮೇತ ಕೊಡಲಿಲ್ಲ ಕಾಣ್ ನಾನು. ಆಯ್ತು, ಮನ್ಕೋ ಹೋಗು. ಇವ್ರು ಅದ್ರಂಗು ಫುಲ್ ಬಾಯ್ ಬಿಡು ಅಂದಾಜಲ್ಲಿದೆ.
ಆಯಿತು, ವಿಶ್ ಎಲ್ಲ ಆಯಿತು. ಇಷ್ಟೇ, ಬೇರೆ ಎಂತ ಮಾಡಲ್ಲ ನಾನು. ಎಂತೆಲ್ಲ ಮಾಡ್ಕಂತ ಎನ್ಸ್ಕೊಂಡಿದ್ದೆ ನಾನು. ಉದಾಸೀನ ಯಾವುದು ಮಾಡೋಕೆ ಬಿಡಲ್ಲ. ಅಟ್ಲೀಸ್ಟ್ ಇಷ್ಟಾದ್ರು ಮಾಡಿದ್ದೆ ನಾನು. ಅವಳು ನನಗೆ ಎಂಥದ್ದು ಮಾಡಲ್ಲ. ಬಾಯ್ ಬಾಯ್, ಬೆಳಿಗ್ಗೆ ಸಿಗ್ತೆ ಬೆಳಿಗ್ಗೆ. ಇವತ್ತು ನಾಗಪಂಚಮಿ ಆಗಿರೋದ್ರಿಂದ ಬೇರೆ ಎಂತ ಮಾಡೋಕ್ಕಾಗ್ತಿಲ್ಲ ನಮಗೆ. ನಾನ್ ವೆಜ್ ಏನು ತಿನ್ನಲಿಕ್ಕಿಲ್ಲ ಇವತ್ತು. ನಾಗಪಂಚಮಿ ನಾಡಿಗೆ ದೊಡ್ಡದು, ಅದಕ್ಕೆ ಇವಳು ಹುಟ್ಟಿದಾಳೆ. ಬಾಯ್, ನಾಳೆ ಸಿಗ್ತೆ. ಸಾರಿ, ನಾಳೆ ಅಲ್ಲ, ಬೆಳಗ್ಗೆ ಆಯಿತು. ಸಾರಿ, ಎಂತ ಇವತ್ತಿನ ದಿನಕ್ಕೆ ಬಂತು 29ನೇ ತಾರೀಕಿಗೆ. ಇನ್ನು ಬೆಳಗಾದ್ಮೇಲೆ ಸಿಗ್ತೆ. ಬಾಯ್. ಚಂದ ತೋರುತ್ತೆ ಗಾ. ಎಂತ? ಬಾ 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 ಬಾ. ಇಳಿ ಫೋಟೋ ತೆಗಿಕಂಬ್ರ, ಅದಕ್ಕೆ ಫೋಟೋ ತೆಗೆದು ಕೊಟ್ಟಿದೆ.
ಎಲ್ಲಿ?
ಅಲ್ಲೇ ನಿಂತ್ಕೊ ಸಾಕು. ಬಾಮಿ ಒಳಗೆಲ್ಲ ಹಾರಬೇಡ, ನಂಗೆ ಎತ್ತು ಕಷ್ಟ ಆಯ್ತು. ತೆಗ್ದಾ?
ಆಯ್ತು ಅಲ್ಕ ಇದಾಯ್ತು.
ಏನೋ ಒಂದು ಬರತ್ತೆ, ಗೊತ್ತಾಯ್ತಾ? ಬರತ್ತೆ, ಗೊತ್ತಾಯ್ತಾ? ಎಸ್.
ಬೇಡ.
ಸ್ಮೈಲ್ ಮಾಡಿ.
Wait, stop stop. ಇವಾಗ ನಾವೀಗ ದೇವಸ್ಥಾನಕ್ಕೆ ಹೊರಟಿತ್ತು. ಈಶ್ವರ ದೇವಸ್ಥಾನಕ್ಕೆ ಹೋಯ್ಬಪ್ಪ. ನಾವು ಹೊರಟದೆ ಹೊರಟದು, ಮಳೆ ಬಂತು ದೇವ್ರೆ. ವಾಪಸಪ್ಪ ವಾಪಸಪ್ಪ, ಬನ್ನಿ ಬನ್ನಿ. ಹಾ, ಮಳೆ ನಿಲ್ತು ಲೈಟ್ ಹಂಗೆ. ದೇವಸ್ಥಾನಕ್ಕೆ ಹೋಪ ಅನ್ಕಂಡು ಹೇಳಿ ಹೊರಟಿತ್ತು. ಆದರೂ ಸಣ್ಣಕ್ಕೆ ಬರ್ತಾಯಿತ್ತು. ಕೊಡೆ ಹಿಡ್ಕೊಂಬುದು ಒಳ್ಳೇದು ಅನ್ಸುತ್ತಪ್ಪ. ನಾ ಲಾಸ್ಟ್ ಟೈಮ್ ಹಿಂಗೆ ಮಾಡಿ ಕಡಿಕ ಪೂರ ಚಂಡಿ ಮಾಡ್ಕೊ ಬಂದೆ. ಇರ್ಲಿ, ಕೊಡೆ ಹಿಡ್ಕಂತೆ ಮಾರ, ಯಾರಿಗೆ ಬೇಕು ಇದಾಗಲೇ. ಹಂಡಿ ಮೇಲೆ ಬಿತ್ತು. ಕಫ ಕೆಮ್ಮಾರೆ ರಗಳೆ ಆಯ್ತು. ಅದಕ್ಕೆ ಇರಲಿ ಸೇಫ್ಟಿಗೆ ಅನ್ಕಂಡು ಹೇಳಿ ರೈನ್ ಕೋಟ್ ಹಾಕೊಂಡೆ. ಪಾಪ. ಬನ್ನಿ ಸ್ನೇಹಿತರೆ, ಎಲ್ಲರೂ ಹೋಗೋಣ, ಎಲ್ಲರೂ ಹೋಗಿ ಒಟ್ಟಿಗೆ ತಲುಪೋಣ. ಯಾರಿಗಾದ್ರೂ ಈ ಹಾಡು ನೆನಪಿತ್ತ? ಮೇ ಬಿ ನನ್ನಷ್ಟು ಈ ಪೋರಿಗೆಲ್ಲರಿಗೂ ನೆನಪಿರುತ್ತೆ. Dora the explorer. ನಿಧಾನ ನಡಿ, ಜಾರತ್ತು. ಅಂತೂ ಇಂತೂ ದೇವಸ್ಥಾನದ ಹತ್ರ ಬಂತು. ದೇವರಿಗೆ ಒಂದು ಒಳ್ಳೆ ಪ್ರಾರ್ಥನೆ ಮಾಡ್ಕೊಂಡು ಹಬ್ಬ. ಇವಳು ಬರ್ತಡೆಗೋಸ್ಕರ ಬಂದದ್ದು ನಾವು ಇವತ್ತು. ಇಲ್ಲಾಂದರೆ ಯೂಶ್ವಲಿ ನಾವು ಸೋಮವಾರ ಮಾತ್ರ ಬರ್ಬೋದು. ಅಲ್ಲ ಇದು ಇಲ್ಲಿಂದ ಗೆದ್ದಿ ಕಾಮಕ್ಕೆ ಎಷ್ಟು ಖುಷಿ ಆಯ್ತು ಕಾಣಿ.
ದುಡ್ಡು ಕೊಡು.
ತಕೋ ತಕೋ.
ದುಡ್ಡು ಕೊಡು.
ಅಲ್ಲಿ ಬೇಕಾ?
ಇಲ್ಲ, ಬೇಡ.
ಅದೇ ಅಲ್ಲಿ.
ಅವ್ರು ಹಂಗೆ ತಕೊಂತಾರೆ ಕಾಣೆ ಈಗ ಮುಗೀತೀಗ. ಅದೇ ದೇವಸ್ಥಾನದೊಳಗೆ ಹೊರ ಅವ್ರಿಗೆ ಸಿಗ್ಗೆ. ಮತ್ತೆ ಒಂದು ಬರ್ಲಿ.
ಫುಲ್ಲು ಜನ ಇವತ್ತಿಲ್ಲಿ. ಹೋಯ್ ಮರೆ ಅಂದ್ರೆ ನಾನೀಗ ಸಪುರಿಲ್ಲ.
ನಾನೇ ಬಂದು ಹಂಗ ಅಲ್ಲಿ ಈಗ ಅವರಲ್ಲ.
ಪುನಃ
ಅಕ್ಕಿ ಎಲ್ಲ ಅದು ಅಕ್ಕಿ ಹಾಕಿ ಅಕ್ಕಿ ಎಲ್ಲ.
ಮುಖಂ ಕಿಮಸ್ಯ ಕೌ ಬಾಹು ಕಾ ಊರು ಪಾದ ಉಚ್ಯತೆ ಬ್ರಾಹ್ಮಣೋ ಅಸ್ಯ ಮುಖಮಾಸೀತ್ ಚಂದ್ರಮಾ ಮನಸ.
ಅದು ಅಕ್ಕಿ ಹಂಗೆ ಇರಲಿ, ಓಪನ್ ಮಾಡ್ಬೇಡ. ಓಪನ್ ಮಾಡಬೇಡ.
ಸತೀನಾಂ ಪದವೇ ನಮಃ. ಕ್ಷುಲ್ಲಕೇಭ್ಯಶ್ಚ ವೋ ನಮೋ ನಮೋ ರಥೀಭ್ಯೋ ರಥೇಭ್ಯೋ ನಮೋ ನಮಸ್ತಕ್ಷಭ್ಯೋ ರಥಕಾರೇಭ್ಯಶ್ಚ ವೋ ನಮೋ ನಮಃ ಕರ್ಮಾರೇಭ್ಯಶ್ಚ ವೋ ನಮೋ ನಮಃ.
ಇನ್ನೂ ಕಾಯ್ತಾ ಕೊಡು. ಇತ್ತ ಇನ್ಯಾವ್ದು ಇತ್ತ ಕಣೆ.
ರುದ್ರಾಯ ಕಳಸೆ ಕಲರುದ್ರ
ಇಲ್ಲ. ಕಾಣಿ ಕಾಣಿ ಎಲ್ಲ.
ವೀರಾನ್ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಧೂಪಮಾಗ್ರಾಪಯಾಮಿ. ಯೋ ಧೂಪೋತ್ತಮ ಆಗ್ನೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಮಾಗ್ರಾಪಯಾಮಿ. ಜ್ಯೋತಿಃಶುಕ್ರಶ್ಚ ದೇವಾನಾಂ ಸಪ್ರಿಯ ಪ್ರಭಾಕರೋ ಮಹಾತೇಜ. ಅಂತಶ್ಚರತಿ ಭೂತೇಷು ಗುಹಾಯಾಂ. ಯಂ ಏವ ಮಂತ್ರಕ್ರಿಯಾಂ ಮಾಡಲಿ ಅಂತೇಳಿ, ಶಾಂತಿ ನೆಮ್ಮದಿ ಸುಖ ದೇವ್ರು ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾನೆ. ಪಾಪ ಸೇರಿಗೆ ಹೆಣ್ಮಕ್ಳೆಲ್ಲ ತಗೊಳ್ಳಿ.
ಎಸ್, ಈ ವರ್ಷದ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇತ್ತು. ಸ್ವಲ್ಪ ಅಲ್ಲೆಲ್ಲ ಕ್ಲೀನ್ ಮಾಡಿ ಈಗ ನಾವು ಹೊರಡೋದು. ಇನ್ನು ಇನ್ನು ಕಾಣ್ಕಿ ಇನ್ನು ಯಾವ ಥರ ತನು ಹಾಕೋಕಿದ್ರೆ ಬಪ್ಪದು, ಇಲ್ದಿರಿಲ್ಲ. ಯಬ್ಬ, ಇಲ್ಲಿ ಹೆಂಗೆ ಹಾಪುದಕ್ಕನೆ, ಇಲ್ಲಿ ಬಪ್ಪುದಾರು ಹೆಂಗೆ ಹಾಪುದಾರು ಹೆಂಗೆ, ಮುಂಗಾಲು ಗಂಟೆ ತನಕ ಹುಲ್ಲಿತ್ತಿಲ್ಲ. ಎಸ್, ಹಾಪುದ.
ಅಲ್ಲ, ಅವ್ರ
ಅಮ್ಮ ಬಂದೇ ಇಲ್ಲ ಹತ್ತಿ ಹತ್ತಿ ಅಂಬುಕೆ.
ಅಲ್ಲ, ನೀವು ಹೇಳ್ಕೊಂಡ್. 1 kg ಇದು.
ವಾವ್, ನಂಗೆ ಬಾಯಿಗೆ ನೀರು ಬರ್ತಿದೆ.
ಎಗ್ಲೆಸ್ ಬಿಡು.
ಹಾಂ, ಎಗ್ಲೆಸ್ಸೆ. ನಾ ಇಲ್ಲ ಅಂದ್ರೂ ಕೇಂತಿಲ್ಲ ಎಗ್ಲೆಸ್ಸೆ ಅಂತೇಳಿ. ಎಗ್ಲೆಸ್ಸೆ ಇತ್ತು.
The
To me, happy birthday to you. Thank you Rakshita.
ಬಾಬಾ ತಿನ್ನಿ. ಇದನ್ನು ತಿಂತಿದ್ದೆ ಲೈಕ್ ಮಾಡಿ.
ಏ ರಕ್ಷಿತಾ, ಅಷ್ಟು ದೊಡ್ಡ ಬೇಡ ಮರತ್ಯಾ.
ಹ್ಮ್.
ಹ್ಯಾಪಿ birthday Rakshita. ದೇವರು ನಿನಗೆ ಒಳ್ಳೇದು ಮಾಡಲಿ, ಆಯ್ತಾ? Okay okay, thank you. ಏನು ಏನು, ಯಾಕೆ ಯಾಕೆ ಹೇಳಿದ್ದು ನೀನು?
ಎಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೆ. ಯಾರೆಲ್ಲ ನನ್ನ ವಿಡಿಯೋ ಫುಲ್ ಕಂಡಿರಿ ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಇವತ್ತು ನನ್ನ ತಂಗಿಗೆ ಯಾರೆಲ್ಲ ಬರ್ತಡೆಗೆ ವಿಶ್ ಮಾಡಿರಿ ಅವರೆಲ್ಲರಿಗೂ ಸಹ thank you, thank you, thank you, thank you. ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನನ್ನ ತನಕ ತಿಳಿಸೋದನ್ನು ಮರಿಬೇಡಿ. ಬಾಯ್ ಬಾಯ್. ನಾಗಪಂಚಮಿಯ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.